ಸರ್, ಇಂಡಸ್ಟ್ರಿಲಿ ಹತ್ತತ್ರ ಒಂದು 30-40 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ. ಇದೀಗ ಜಂಬೂ ಸರ್ಕಸ್ ಸಿನಿಮಾನ ನಿರ್ಮಾಪಕರು ಹೇಗಾದ್ರೂ ಮಾಡಿ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಕಷ್ಟಪಟ್ಟು ರಿಲೀಸ್ ಮಾಡ್ತಾ ಇದ್ದೀರಾ. ಸಾಕಷ್ಟು ಸವಾಲುಗಳು, ಹಣಕಾಸು ತೊಂದರೆ, ಸಿನಿಮಾ ಚೆನ್ನಾಗಿದೆ ಬಟ್ ಬಿಡೋ ಮನ್ಸಿಲ್ಲ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸಿನಿಮಾ ಶುರು ಮಾಡಾಗ ನನಗೆ ನನ್ನ ಫ್ರೆಂಡ್ಸ್ ಎಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಬಂದರು, ಎಲ್ಲ ಕೈ ಕೊಟ್ಟೋದ್ರು.
ಹ್ಮ್ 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 ಹ್ಮ್
ನಾ ಮುಂದೆ ಹೋಗಿದ್ದೆ, 30 ವರ್ಷ ಸರ್ವೀಸು ಎಲ್ಲ ಅಡ್ವಾನ್ಸ್ ಕೊಟ್ಟಿದ್ದೆ, ಬಿಡಬಾರ್ದು ಅಂತ ಫಿನಿಶ್ ಮಾಡಿದೆ. Director, cameraman Sridhar and KK full supporting ಇದ್ದರು.
hmm
ಸುಪ್ರೀತಾ ಶೆಟ್ಟಿ ಅಂತ ಒಬ್ಬರಿದ್ದರು ಎಕ್ಸಿಕ್ಯೂಟಿವ್ ಆಗಿ, ಅವ್ರು ತುಂಬ ಹಾರ್ಡ್ ವರ್ಕ್ ಮಾಡಿ ತಂದು ನಾವು ಹೊರಗಡೆ ತಂದೆ.
ಹ್ಮ್ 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 ಹ್ಮ್
ಆಮೇಲೆ ರಿಲೀಸಿಗೆ ನಂಗೆ ತುಂಬ ಕಷ್ಟ ಆಯಿತು.
ಹ್ಮ್
ಒಂದು ಸತಿ ಮಾಡೋಣ ಅಂತ ಮೂವ್ ಆದೆ, ಅಷ್ಟೊತ್ತಿಗೆ ಮತ್ತೆ ಏನೇನೋ ತೊಂದರೆಗಳಿಂದ ಈಗ ನನ್ನ ಕಸಿನ್ಸು, ನನ್ನ ಫ್ರೆಂಡ್ಸು ಎಲ್ಲ ಹೆಲ್ಪ್ ಮಾಡಿ ಇದನ್ನ ಹೊರಗಡೆ ತರ್ತಾಯಿದ್ವಿ.
ಹ್ಮ್ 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 ಹ್ಮ್
ತುಂಬ ಚೆನ್ನಾಗಿ ಬಂದಿದೆ ಪಿಕ್ಚರ್. ನೋಡಿದ ಮೇಲೆ ನನಗೆ ಯಾರಿಗಾರು ಕೊಡಬೇಕು ಡಿಸ್ಟ್ರಿಬ್ಯೂಷನ್ ಇದಿಲ್ಲ.
ಹ್ಮ್
ನನ್ನ ಫ್ರೆಂಡು BN Gangadhar ಅಂತ, BK Gangadhar, Manu and combines, ಅವ್ರ ಥ್ರೂ ಈಗ ಮಾಡಿಸ್ತಾ ಇದ್ದೀನಿ.
ಹ್ಮ್
ಅವ್ರು ಬರೀ ಥಿಯೇಟ್ರ್ ಎಲ್ಲ ನಂಗೆ ಮಾಡಿಕೊಡ್ತಾಯಿದ್ದಾರೆ, ನಂಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ನಾನೇ ರಿಲೀಸ್ ಮಾಡೋಣ ಅಂತ ಹೇಳಿ ಒಂದು ಹೋಪಲ್ಲಿ ಮಾಡ್ತಾಯಿದ್ದೀನಿ.
ಹ್ಮ್
ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ನೋಡಿದ್ರೆ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಂಜಾಯ್ ಮಾಡೋಂಥ ಸಿನಿಮಾ ಮಾಡಿದ್ದೀವಿ.
ಹ್ಮ್ ಓಕೆ.
ನಾವು ಮಾಡಿರೋದು ಮುಂಚೆ ಎಲ್ಲ ನಮ್ಮ ಪ್ರಕಾಶ್ ಜೊತೆಲಿ, ಎಲ್ಲರ ಜೊತೆಲ್ವ, ನಾರಾಯಣ್ ಜೊತೆಲ್ವ, ಎಲ್ಲ ಒಳ್ಳೆ ಸಿನಿಮಾಗಳೇ. ನೀವು ಲೀಸ್ಟ್ ಕೇಳಿಬಿಟ್ರೆ ತವರಿನ ತೊಟ್ಲಿ ಇರ್ಬೋದು, ನಾವೇ ಕಥೆಯಿಂದ ಕೂತ್ಕೊಳ್ತಿದ್ದು. ಇದು ಇರ್ಬೋದು, ಯಾವುದು ಭಾಮ ಸತ್ಯಭಾಮ ಮಾಡಾಗ ಸುಮಾರು ಜನ ಅವ್ರು ಹೀರೋನ ಅಂತ ನಾನು ಹೇಳಿದೆ, ಇಲ್ಲ ಅದು ಸಕ್ಸಸ್ ಆಗ್ತಂತ. ಅದು 100 ಡೇಸ್ ಖುಷಿ ಮಾಡ್ದು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಡೈರೆಕ್ಟ್ರು ಅದಕ್ಕೆ ವರ್ಕ್ ಮಾಡಿ ಹೊರಗಡೆ ಬಂದಿದ್ದಾರೆ, ಅದರಲ್ಲಿ MD Sridhar ಇದ್ದಾರೆ.
ಹ್ಮ್
ಅದು 100 ಡೇಸ್ ಪಿಕ್ಚರ್ ಆಯಿತು.
ಹ್ಮ್
ರಿಷಿ ಮಾಡ್ದು, ಮಿಲನ ಮಾಡ್ದು, ಅದರಲ್ಲಿ 2 ಬ್ಯಾನರ್ ಇದ್ದರು, ದುಷ್ಯಂತ್ ಅಂತ ಒಬ್ಬರು ಇದ್ದರು, ಪ್ರಕಾಶ್.
ಹ್ಮ್ ಹ್ಮ್
ನಾವೆಲ್ಲ ವರ್ಕ್ ಮಾಡಾಗ ಕಥೆಯಿಂದ ಕೂತ್ಕೊಂಡು ವರ್ಕ್ ಮಾಡಿ ನಮಗೆ ಕತೆ ಇಷ್ಟ ಆದ್ರೇ ಮೂವ್ ಮಾಡ್ತಿದ್ದೆ.
ಮಿಲನ ಸುರೇಶ್ ಅಂತಾನೆ ಫೇಮಸ್ಸು.
ಹೌದು,
ಮಿಲನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್?
ಮಿಲನ ನಾ ಅಪ್ಪು ಹ್ಯಾಟ್ಸಪ್ಪು.
ಹ್ಮ್
ಅಪ್ಪು ಒಂಥರ ಪ್ರಾಣ ಸ್ನೇಹಿತರಿದ್ದಂಗಿದ್ದು ನಾನು ಅವರು ಎಲ್ಲ. ಅಪ್ಪು ನನಗೆ ಯಾವಾಗಲೂ ಗೈಡ್ ಮಾಡೋರು, ನೀನೊಂದು ಪಿಕ್ಚರ್ ಮಾಡು. ಅಪ್ಪು ಒಂದು ಡೇಟು ಕೊಟ್ಟಿದ್ರು.
ಹ್ಮ್
ವಿಧಿ ಇವತ್ತು ಅವ್ರನ್ನ ನೆನ್ಸ್ಕೊಳ್ತೀನಿ ನಾನು.
ನೀವೊಂದು ಮಾತು ಹೇಳ್ತಾ ಇದ್ರಿ.
ಅಮ್ಮ ಪಾರ್ವತಮ್ಮ, ರಾಜ್ಕುಮಾರ್ ಅವರು ತುಂಬ ಇದು ಮಾಡ್ತಿದ್ರು. ನಾನು ಅವ್ರ ಆಫೀಸಲ್ಲೂ ಯಾವಾಗಲೂ ಇರ್ತಿದ್ದೆ, ಹೋಗ್ತಿದ್ದೆ ಬರ್ತಿದ್ದೆ. ನಂದು ಆಫೀಸಿತ್ತು ಗಾಂಧಿನಗರದಲ್ಲಿ.
ಹ್ಮ್
ಆದರೂ ಫೋನ್ ಮಾಡಿ ಕರೆಯೋರು, ಬಾ ಇಲ್ಲಿ ಊಟಕ್ಕೆ ಅಂತ.
ಹ್ಮ್
ಅಮ್ಮ ಅಷ್ಟೇ, ಅಪ್ಪು ಇದ್ದಾಗಲೂ ಅಷ್ಟೇ. ನಾನು ಅಲ್ಲಿ ಹೋದರೆ, ಏ ಇವತ್ತು ಮನೆಗೆ ಹೋಗಲ್ಲ, ಇಲ್ಲೇ ಊಟ ಮಾಡೋಣ ಅಪ್ಪಾಜಿ ಅನ್ನೋರು ನನಗೆ.
ಹ್ಮ್
ಅಪ್ಪಾಜಿ ಬಂದರು, ಸುರೇಶ್ ಅಪ್ಪಾಜಿ ಬಂದರು, ಇಲ್ಲೇ ಊಟ ಮಾಡೋಣ ಅಂತ. ತುಂಬ ಇದು ನಾವು ಕ್ರಿಕೆಟ್ ನೋಡ್ತಿದ್ದೆ ಅವ್ರ ಜೊತೆ ಕೂತ್ಕೊಂಡು.
ಹ್ಮ್
Appu is full support. Darshan ಇರ್ಬೋದು, ತುಂಬ ಇದು.
ಹ್ಮ್ ದರ್ಶನ್ ಬಗ್ಗೆ ಹೇಳೋದಾದ್ರೆ ಸರ್?
ದರ್ಶನ್ ನಮಗೆ ಅವರು, ನಾನು ಸೀರಿಯಲ್ ಮಾಡಾಗ ಅಂಬಿಕಾ ಸೀರಿಯಲ್ಲು ಮಾಡಿದೆ. ಅದಾದಮೇಲೆ ಭಾಗೀರಥಿ ಮಾಡಬೇಕು, ಅವ್ರು ಹಾಕೋಬೇಕು. ಅಷ್ಟೊತ್ತಿಗೆ MG ರಾಮಮೂರ್ತಿಯವ್ರಿಗೆ ಪಿಕ್ಚರ್ ಸಿಕ್ತೆ ಅವರಿಗೆ.
ಹ್ಮ್
ಅಂಕಲ್ ಅಂತ ಕರೀತಾರೆ. ಅಂಕಲ್ ಹಿಂಗಾಗಿದೆ ಅಂದೆ, ಹೋಗು ನೀನು ಅಂದೆ. ಅಗ್ರಿಮೆಂಟ್ ಆಗಿತ್ತು, ಹೋಗು ನೀನು ಮಾಡು ಅಂತ. ಇವತ್ತು ಅದೇ ಥರ ಇದ್ದಾರೆ. ಎಷ್ಟು ಹಂಬಲ್ ಮನುಷ್ಯ ಅಂದರೆ, ನನ್ನ ಕಂಡು ಕೂಡಲೇ ಒಂದು ಸತಿ ಇದರಲ್ಲಿ Highlands hotel mostly Anji Nagaraj Ayya picture ನಡೀತಾ ಇತ್ತು. ನಾನು ಹಿಂಗೆ ಎಂಟ್ರಿ ಆದೆ ಅವ್ರು ನೋಡೋಕ್ಕೆ ಅಂತ. ಊಟ ಮಾಡ್ತಿದ್ದಾರೆ, ಬಂದು ಹಿಂಗೆ ಎರಡು ಚೇರ್ ಹಾಕ್ಕೊಂಡು ಕೈಯಲ್ಲಿ ಹಿಡ್ಕೊಬಂದು ಜೊತೇಲಿ ಕೂಲ್ಸ್ಕೊಂಡು ಊಟ. ಇಲ್ಲ ಮಾಡಲೇಬೇಕು, ನಂದು ಊಟ ಆಗಿದೆ, ನನ್ನ ಜೊತೇಲಿ ಮಾಡ್ಬೇಕು. ಅಷ್ಟು ಹಂಬಲ್ ನಾವು ಅವರೆಲ್ಲ ತುಂಬ ಇದು ನನಗೆ.
ಇವತ್ತು ಮಾತು ಹೇಳ್ತಾ ಇದ್ರೆ ಅಪ್ಪು ಅವ್ರು ಇದ್ದಿದ್ರೆ ನಾನು ಇವತ್ತು ಹಿಂಗಿರ್ತಿರ್ಲಿಲ್ಲ ಅಂತ.
ನಿಜ. ಅಪ್ಪು ನಂಗೆ ಸಪೋರ್ಟ್ ಮಾಡೋರು, ಅಪ್ಪು ನನಗೆ ಸಪೋರ್ಟ್ ಮಾಡ್ತಿದ್ರು.
ಯಾಕೆ ಆ ಮಾತು ಹೇಳ್?
ಈ ಪಿಕ್ಚರ್ ಮಾಡೋ ಕತೆ ಎಲ್ಲ ಹೇಳಿದೆ, ಅಪ್ಪುಗೂ ಒಂದು ಲೈನ್ ಹೇಳಿದ್ದೆ. ಅದು ಯಾರು ಡೈರೆಕ್ಟ್ರು ಅವರೇ ಬಂದು ಕತೆ ಹೇಳ್ಬೇಕು ನನಗೆ, ಅವ್ರ ತಲೆಯಲ್ಲಿ ಅದು ಬರಬೇಕು. ನೀನು ಹೇಳಿದ್ರೆ ನೀನು ಮಾಡಲ್ಲಲ್ಲ ಡೈರೆಕ್ಷನ್, ಅವ್ರು ಮಾಡ್ಬೇಕು, ನಾ ಪಿಕ್ಚರ್ ಮಾಡೋಣ ಒಂದು. ಎರಡನೇದು ಈ ಪಿಕ್ಚರ್ ಮಾಡ್ತೀನಿ ಅಂತ ಅಪ್ಪುಗೆ ಹೇಳಿದಾಗ, ಮಾಡು, ನನ್ನ ಕಡೆಯಿಂದ ಏನು ಹೆಲ್ಪ್ ಬೇಕಾ ಮಾಡ್ತೀನಿ ಅಂದಿದ್ರು. ವಿಧಿ
ಯಾಕೆ ಇಷ್ಟೊಂದು ನಿಮಗೆ ವಯಸ್ಸು 60 ಆಯಿತು, 60 ಪ್ಲಸ್ಸು, ಸಿನಿಮಾ ಅಂತಂದಾಗ ಇಷ್ಟೊಂದು ಆಸೆ, ಇಷ್ಟು ಒಲವು, ಹುಮ್ಮಸ್ಸು, ಉತ್ಸಾಹ, ಎಲ್ಲ ಕಳ್ಕೊಂಡ್ರೂ ಪರವಾಗಿಲ್ಲ ನಾನು ಇದು ನಿಲ್ಲಿಸ್ತೀನಿ, ಇದ್ರ ಮೇಲೆ ಲೈಫ್ ಇದೆ ಅಂತ ಹೇಳ್ತೀರಾ?
ನಂಬಿಕೆ, ನಾನು ಏನೇ ಮಾಡಿದ್ರು ನಂಬಿಕೆ, ನಾನು ಮಾಡ್ದವೆಲ್ಲ ಇದಾಗಿದೆ. ಇವತ್ತು ನಾನು ಸ್ವಂತ ಮಾಡಿದಾಗ್ನೂ ಒಂದು ಏನು ಹೇಳಬೇಕಂದ್ರೆ, ನಾನು ಕಾಲೇಜ್ ತನಕ ನಂಗೆ ಸಿನಿಮಾ ಅಂದರೆ ಆಗೋಕ್ಕಿರಲ್ಲ. ನಮ್ಮ ಮನೆ ಪಕ್ಕದಲ್ಲೆಲ್ಲ ಶೂಟ್ ಮಾಡೋರು, ರೋಡಲ್ಲಿ ಶೂಟ್ ಮಾಡ್ತಾಯಿರೋರು ತೀರ್ಥಹಳ್ಳಿಲಿ.
ಶೂಟಿಂಗ್ ಮಾಡೋರು.
ಆವಾಗೆಲ್ಲ ಒಂಥರ ಸಿನಿಮಾ ಇಂಡಸ್ಟ್ರಿ ಇದ್ದಂಗೆ ಮಾದೇವಪುರ ತೀರ್ಥಹಳ್ಳಿ ಅಂದರೆ ಈಗಲೂ. ಆವಾಗ ನಾನು ಅಲ್ಲಿ ಹೋಗಿ ಎಲ್ಲ ಹುಡುಗರು ನಿಂತ್ಕೊಂಡ್ರೆ ನಮ್ಮ ಕಡೆ ನೋಡಲ್ಲ, ನಾನು ಇಲ್ಲ ಬರ್ರು ಅಂತ ಹೇಳಿ ಹೆಂಗೋ ಬಂದೆ, ಈ ವಿಡಿಯೋ ಮಾಡ್ತಾಯಿದ್ದೆ. ಅಲ್ಲಿಂದ ಬಂದು ಇಲ್ಲಿ ಬಿದ್ದೆ. ಬಿಸ್ನೆಸ್ಸಿಗೆ ಶುರು ಮಾಡಿದ್ಮೇಲೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೆ, ಎಕ್ಸಿಬಿಷನ್ ಮಾಡ್ತಾಯಿದ್ದೆ, ಆಮೇಲೆ ಪ್ರೊಡಕ್ಷನಿಗೆ ಶುರು ಮಾಡ್ದು. ಹೀಗೆ ಬಂದಮೇಲೆ ನಾವು ಏನಾರು ಒಂದು ಒಳ್ಳೇದು ಕೊಡ್ಬೇಕು. ಇವತ್ತಿಗೂ ನಂಗೆ ಬೇಜಾನ್ ಜನ ಬೇಜಾನ್ ಥರ ಕತೆ ಹೇಳೋರು, ಇದು ಮಾಡೋರು, ಹಿಂಗೆ ಮಾಡೋಣ ಅಂತ. ನನಗೆ ಇಷ್ಟ ಆಗಿಲ್ಲ ಅಂದರೆ ನಾನು ಮಾಡೋಕ್ಕಿರಲ್ಲ. ನನಗೆ ಫ್ಯಾಮ್ಲಿ ಎಲ್ಲ ಕುತ್ಕೊಂಡು ನೋಡೋಂಥ ಪಿಕ್ಚರ್ ಮಾಡಬೇಕು. ಫ್ಯಾಮ್ಲಿಗೆ ಏನು ಬೇಕು? ಕಾಮಿಡಿ ಬೇಕು. ಒಂದು ಅರ್ಧ ಗಂಟೆ ಅವ್ರು ನಗಬೇಕು ಥಿಯೇಟ್ರಲ್ಲಿ. ಮನೇಲಿ ನಡೆಯೋಂಥದ್ದು, ಅಕ್ಕಪಕ್ಕ ನಡೆಯೋಂಥ ಕತೆ ಮಾಡಿ ರಿಲೀಸ್ ಮಾಡೋಕ್ಕೆ ನಂಗೆ ಇಷ್ಟ. ಅಕ್ಕಪಕ್ಕ ಒಳ್ಳೆ ಕತೆ ಇರಬೇಕು, ಮಕ್ಕಳಿಂದ ನೋಡ್ಬೇಕು ಅವರು. ನಮ್ಮದು ಮಿಲನ ಇರ್ಬೋದು, ಯಾವುದೇ ಪಿಕ್ಚರ್ ತಗೊಳ್ಳಿ, ತೋರಿನ ತೋಟ್ಲಿ ಇರ್ಬೋದು, ರಿಷಿ ಇರ್ಬೋದು, ಖುಷಿ ಇರ್ಬೋದು, ಬಾಮ ಸತಿ ಬಾಮ ಇರ್ಬೋದು, ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಎಲ್ಲವೂ ಸಕ್ಸಸ್, ಜನ ನೋಡಿದ್ದಾರೆ. ಆ ಥರ ಒಂದು ಸಿನಿಮಾ ಮಾಡ್ಬೇಕಂತ ಇದು ವೀಣಾ ಸುಂದರು ಒಂದು ಕತೆ ಹೇಳಿದ್ರು. ಅದರಲ್ಲಿ ನಾವೆಲ್ಲರೂ ಕೂತ್ಕೊಂಡು ಒಂದು ಫಸ್ಟ್ ಒಂದು 10 ಜನ ಕೂತ್ಕೊಂಡು ಒಂದು ಲೈನಾಗಿ ಪಕ್ಕಾ ಮಾಡ್ಕೊಂಡು, ಡೈರೆಕ್ಟ್ರು ಹೇಳಿದಾರಲ್ಲ ಈಗ ಒಂದು ಮದುವೆ ಮನೆಯಲ್ಲಿ ಸಿಕ್ಕಿದ್ರು ಅಂತ, ನಾವೆಲ್ಲ ಇವರು ಮನೇಲಿ ಇಲ್ಲಿ ಬೀದಿಲಿ ಇಲ್ಲಿ ಫಸ್ಟ್ ರೆಸ್ಟೋರೆಂಟಾಗಿ ವರ್ಕ್ ಮಾಡ್ತಾಯಿದ್ರು. ಅದಕ್ಕೆ ನಮ್ಮ ರಿಲೇಷನ್ಗಳು ಪ್ರೊಡ್ಯೂಸರ್ ಆಗಿದ್ದರು. ಆವಾಗ ಇವ್ರ ಪರಿಚಯ. ಅವತ್ತಿನಿಂದ ಇವತ್ತಿನವರೆಗೂ ನಾವು ಹಿಂಗೆ ಜೊತೆಲಿದ್ದೀವಿ. ಆವಾಗ ಹಿಂಗೆ ಹೇಳಿದಾಗ ಒಂದಿನ ಲೈನ್ ಕೇಳ್ತೀನಿ ನಾನು, ಲೈನ್ ಕೇಳಿದ್ರು, ಏಯ್ ಮಾಡೋಣ್ರಿ ಅಂತ ಕೂತ್ಕೊಂಡು ಮತ್ತೊಂದು ರೌಂಡ್, ಒಂದು ರೌಂಡ್ ಎಲ್ಲ ಮಾಡಿದ್ದು, ಮತ್ತೊಂದು ರೌಂಡ್ ಕೂತ್ಕೊಂಡು ಇದಕ್ಕೆ ಏನು ಬೇಕು, ಎಷ್ಟು 2 ಅವರ್ ಇದೆ, 2 ಅವರ್ ಜನ ನೋಡಿದ್ರಿಗೆ ಬೇಜಾರಾಗಬಾರ್ದು, 2 ಅವರ್ ಎಂಜಾಯ್ ಮಾಡ್ಕೊಬರ್ಬೇಕು. ಅದು ನೋಡಿದ್ರೆ ಅಕ್ಕಪಕ್ಕ ಮನೇಲಿ ನಡೀತಾ ಇದೆಯಪ್ಪ, ಆ ಥರ ಒಂದು ಕತೆ ಇದೆ. ಜಂಬೂ ಸರ್ಕಸ್ ಯಾಕಿಟ್ಟು ಅಂದರೆ ಒಂದು ಫ್ಯಾಮ್ಲಿ ಸರ್ಕಸ್, ಅಕ್ಕಪಕ್ಕ ನಡೆಯುವಂಥದ್ದೇ, ಆ ಮನೇಲಿ ನಡೆಯುವಂಥದ್ದು ಒಂದು ಕತೆ, ಎರಡು ಮನೇಲಿ ನಡೆಯುವಂಥದ್ದು. ಅದಕ್ಕೆ ಬೇರೆ ಬೇರೆ ಎಲ್ಲ ಸೇರ್ಕೊಂಡು ಒಂದು ಒಳ್ಳೆ ಸಿನಿಮಾ ಆಗಿದೆ. ನೋಡಿದಾಗ ಖುಷಿ ಆಯಿತು.
ಹೆಂಗ್ ಕಷ್ಟಪಟ್ಟು ಈಗ ರಿಲೀಸ್ ಮಾಡ್ತಿದ್ದೀರಾ? ಯಾರು ಕೊಡೋಕ್ಕೂ ರೆಡಿ ಇಲ್ಲ, ಇಲ್ಲ ನಾನೇ ಮಾಡ್ತೀನಿ ಅಂತ.
ಆವಾಗೆಲ್ಲ ಹೆಂಗಾಗ್ತಿತ್ತು ಅಂದರೆ, ನಾವು ಪಿಕ್ಚರ್ ಅನೌನ್ಸ್ ಮಾಡಿದಾಗ ಅಡ್ವಾನ್ಸ್ ಕೊಡೋರು ಹಿಂದಿನ ಕಾಲದಲ್ಲಿ. ನಾವು ಪೂಜೆ ದಿನ ಅಡ್ವಾನ್ಸ್ ತಂದು ಕೊಟ್ಟೋರು ಇದ್ದಾರೆ. ಇವತ್ತು ಇಂಡಸ್ಟ್ರಿ ಏನಾಗಿದೆ ಅಂದರೆ, ಯಾರು ರಿಲೀಸ್ ಮಾಡೋಕ್ಕೆ ಬರೋಲ್ಲ, ಫ್ರೀಯಾಗಿ ರಿಲೀಸ್ ಮಾಡ್ತೀನಿ ಅಂತಾರೆ. ಫ್ರೀ ಮಾಡೋ ಬದಲು ಈಗ ನಂಗೆ ನನ್ನ ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾಯಿದ್ದಾರೆ, ವೆಂಕಟೇಶ್ ಅಂತ, ಕರಿಯಪ್ಪ ಅಂತ, ಅವರೆಲ್ಲ ನನ್ನ 35 ವರ್ಷದ ಗೆಳ್ತನ. ವೆಂಕಟೇಶ್ ಬಂದು ನನ್ನ ಕಸಿನ್, ಅವನು ಇವತ್ತು ತೀರ್ಥಹಳ್ಳಿಗೆ ಹೊರಟಿದ್ದಾನೆ, ಇಲ್ಲ ಬರೋಕ್ಕೆ ಹೇಳ್ತಿದ್ದೆ. ಅವರೆಲ್ಲ ಸೇರಿ ನನಗೆ ಹೆಲ್ಪ್ ಮಾಡಿ ನೀವು ರಿಲೀಸ್ ಮಾಡು. ಅವ್ರು ಇಷ್ಟಕ್ಕೂ ಪಿಕ್ಚರ್ ನೋಡಿಲ್ಲ, ನನ್ನ ಮೇಲೆ ನಂಬಿಕೆ, ನೀ ಮಾಡಪ್ಪ, ಈ ರಿಲೀಸಿಗೆ ಅವ್ರದ್ದೇ ಫಂಡು. ಇಷ್ಟು ದಿನ ಆಯಿತು.
ಹೇಳಿ ಸರ್ ಜನಕ್ಕೆ ಬನ್ನಿ.
ಜನ ಬಂದು ನೋಡಬೇಕು, ಅವ್ರು ಎಂಜಾಯ್ ಮಾಡ್ತಾರೆ ಅನ್ನೋ ಹೋಪು. ಅವ್ರು ನೋಡಿ ಚೆನ್ನಾಗಾದರೆ ನಾವು ಚೆನ್ನಾಗಾಗ್ತೀವಿ ಅನ್ನೋದು ನಂಗೊಂದು ಗ್ಯಾರಂಟಿ. ನೀನೊಂದು ಒಳ್ಳೆ ಸಿನಿಮಾ ಕೊಡ್ತೀನಿ. ನನಗೆ ಸಿನಿಮಾ ಬಿಟ್ಟರೆ ಬೇರೆ ಬಿಸ್ನೆಸ್ ಗೊತ್ತಿಲ್ಲ. ಕರ್ನಾಟಕದ ಜನತೆಗೆ ನಾನು ಒಂದೇ ಹೇಳೋದು, ಅವ್ರು ಒಳ್ಳೆ ಸಿನಿಮಾ ಯಾವತ್ತೂ ರಿಜೆಕ್ಟ್ ಮಾಡಿಲ್ಲ, ಅದಂತೂ ಗ್ಯಾರಂಟಿ. ಇದನ್ನು ನೋಡಿ ಹಾರೈಸ್ತಾರೆ ಅನ್ನೋದು ನನ್ನ ನಂಬಿಕೆಯಲ್ಲಿ ಇದ್ದೀನಿ.